2025-26ನೇ ಸಾಲಿಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ನೇಮಕವನ್ನ ವಿಳಂಬ ಮಾಡದೆ ಅತಿ ತುರ್ತಾಗಿ ನೇಮಕ ಮಾಡಿ ತರಗತಿಗಳನ್ನು ನಡೆಸುವ ಹಾಗೂ ಚಿತ್ರದುರ್ಗ ವರ್ಷಿತಾರವರಿಗೆ ಕಾನೂನು ರೀತಿಯಲ್ಲಿ ತನಿಖೆ ನಡೆದು ಕಾನೂನು ರೀತಿಯಲ್ಲಿ ನ್ಯಾಯ ಒದಗಿಸಬೇಕು ಎಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ.
ಸ್ಟೂಡೆಂಟ್ಸ್ ಪಾಸ್ ಆಗಿದ್ದಾರೆ. Last year below 50% result ಬಂದಿದೆ. ಯಾಕೆ ಕಾರಣ? ಉಪನ್ಯಾಸಕರಿಲ್ಲದ ಕಾರಣ ಹುಡುಗರಿಗೆ ಅನ್ಯಾಯ ಆಗ್ತಿದೆ. ಹೀಗಾಗಿ ಯುವ ಪೀಳಿಗೆಗೆ ತುಂಬ ಅನ್ಯಾಯ ಆಗ್ತಿದೆ. ಡಿಗ್ರಿ ಮೂಲ ನೆಕ್ಸ್ಟ್ ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು. ಅಂಥವ್ರಿಗೆ ಅನ್ಯಾಯ ಆತಂದ್ರೆ ತುಂಬ ಕಷ್ಟ ಆಗುತ್ತೆ. ಯಾಕಪ್ಪ ಅಂದ್ರೆ ಎಲ್ಲ ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಕಳಿಸ್ಕೊಡ್ತಾ ಇದ್ದಾರೆ. ಅವರು ಕಾಲೇಜಿಗೆ ಕೂಲಿ ನಾಲಿ ಮಾಡಿ ಕಾಲೇಜಿಗೆ ಪ್ರತಿದಿನ ಕಳಿಸ್ಕೊಡ್ತಾರೆ. ಅವ್ರಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರಿಯಾಗಿ ಹಳ್ಳಿ ಗಾಡಿನ ಕೆಲವೊಂದು ವಿದ್ಯಾರ್ಥಿಗಳಿಗೆ. ಆಮೇಲೆ ಕಾಲೇಜಿಗೆ ಬಂದರೆ ಪಾಠ ಮಾಡೋರಿಲ್ಲ, ಕೇಳೋರಿಲ್ಲ. ವಿದ್ಯಾರ್ಥಿಗಳು ಅಸಹಾಯಕರಾಗ್ಬಿಟ್ಟಿದ್ದಾರೆ. ಯಾಕಪ್ಪ ಅಂದ್ರೆ ಅಲ್ಲಿ ಲೆಕ್ಚರ್ಸೇ ಇಲ್ಲ. ಲೆಕ್ಚರ್ಸ್ ಇದ್ರೂ ಪಾಠ ಸರಿಯಾಗಿ ನಡೀತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಅತಿಥಿ ಉಪನ್ಯಾಸಕರ ಆಯ್ಕೆ ಇಲ್ಲ, ಲೆಕ್ಚರ್ಸ್ ಇಲ್ಲ ಅಂತೇಳಿ ಹಂಗೆ ಮನೆಗೆ ಹೋಗ್ತಾ ಇದ್ದಾರೆ. ಆ ಹುಡುಗರಿಗೆ ಕೂಡ ಸುಮಾರು 14 ವರ್ಷದಿಂದ ನಾನು ಅದೇ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅತಿಥಿ ಉಪನ್ಯಾಸಕರಾಗಿ. ಅಲ್ಲಿ ಅತಿಥಿ ಉಪನ್ಯಾಸಕರಿಲ್ಲಪ್ಪ ಅಂದ್ರೆ ಕಾಲೇಜುಗಳನ್ನ ನಡೆಸೋದೇ ಇಲ್ಲ, ಕಾಲೇಜುಗಳ ತರಗತಿಗಳನ್ನೇ ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ಲೆಕ್ಚರ್ಸ್ ಇಲ್ಲ ಅಂತ ಹೇಳೋದು, ಮನೆಗೆ ಹೋಗೋದು. ಹಂಗೆ ಒಂದು ತಿಂಗಳಾಯ್ತು. ಈ ಜುಲೈ 25ಕ್ಕೆ ಸ್ಟಾರ್ಟ್ ಆಗಿರೋ ಕಾಲೇಜು ಈಗ ಆಗಸ್ಟ್ 22ನೇ ತಾರೀಕು ಬಂದ್ರೂ ಲೆಕ್ಚರ್ಸ್ನ ಆಯ್ಕೆ ಮಾಡ್ಕೊಂಡಿಲ್ಲ ಅಂತಂದ್ರೆ ಯಾವ ರೀತಿ ವಿದ್ಯಾರ್ಥಿಗಳು ಖಂಡಿಸ್ಬೇಕಾಗತ್ತೆ, ವಿದ್ಯಾರ್ಥಿಗಳನ್ನ ಅದನ್ನ ಹೋರಾಟ ಮಾಡಬೇಕಾಗತ್ತೆ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಿದ್ದೇವೆ, ಆದಷ್ಟು ಬೇಗ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಂಡು ಕಾಲೇಜು ತರಗತಿಗಳು ಸುಗಮವಾಗಿ ನಡೆಯಲು ನೀವು ಅನುವು ಮಾಡಿಕೊಡ್ಬೇಕು. ಸೆಷನ್ನಲ್ಲಿ ಬರೇ ಬೇರೆ ಬೇರೆ ವಿಚಾರಗಳನ್ನೆಲ್ಲ ಮಾತಾಡ್ತೀರಾ, ಆದರೆ ವಿದ್ಯಾರ್ಥಿಗಳು ಏನಾಗಿದ್ದಾರೆ, ನಮ್ಮ ಡಿಗ್ರಿ ಕಾಲೇಜುಗಳು ಏನಾಗಿದ್ದಾವೆ, ಎಲ್ಲ ಪ್ರೈವೇಟ್ ಕಾಲೇಜುಗಳು ಉಟ್ಕೊಂಡಿದ್ದಾವೆ. ಅಲ್ಲಿ ಒಂದು ಫೀಸಿನ ದಂಧೆ ನಡೀತಾ ಇದೆ ಪ್ರೈವೇಟ್ ಕಾಲೇಜುಗಳಲ್ಲಿ. ಯಾಕಪ್ಪ ಅಂದ್ರೆ ಗೌರ್ಮೆಂಟ್ ಕಾಲೇಜಿಗೆ ಯಾಕೆ ವಿದ್ಯಾರ್ಥಿಗಳು ಸೇರಲ್ಲ ಅಂದ್ರೆ ಲೆಕ್ಚರ್ಸ್ ಇಲ್ಲ, ಕ್ವಾಲಿಟಿ ಇಲ್ಲ. ಲೆಕ್ಚರ್ಸ್ ಇದ್ರೆ ಹುಡುಗರು ಬಂದು ಸೇರ್ತಾರೆ. ಹಂಗಾಗಿ ಏನ್ ಮಾಡ್ತಾರೆ ಪೇರೆಂಟ್ಸ್, ಕೂಲಿ ನಾಲಿನೋ ಮಾಡಿ ಪ್ರೈವೇಟ್ ಕಾಲೇಜುಗಳಿಗೆ ಸೇರಿಸ್ತಾ ಇದ್ದಾರೆ. ಯಾಕೆ ಸರ್ಕಾರಿ ಕಾಲೇಜುಗಳು ಮುಚ್ಚುತ್ತಾ ಇದಾವಪ್ಪ ಅಂದ್ರೆ ಇದೇ ಕಾರಣಕ್ಕೆ, ಆಸಕ್ತಿ ಇಲ್ಲ. ಸೊ ಹಾಗಾಗಿ ನಾವೆಲ್ಲರೂ ಸೇರಿ ಈಗ ಸರ್ಕಾರಿ ಕಾಲೇಜುಗಳನ್ನು ಉಳಿಸಬೇಕಾಗತ್ತೆ, ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಾಗತ್ತೆ. ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀನಿ, ಆದಷ್ಟು ಬೇಗ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಂಡು ನ್ಯಾಯ ಒದಗಿಸ್ಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ.
ನಗರದ ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜಿನಿಂದ ನೂರಾರು ವಿದ್ಯಾರ್ಥಿಗಳು ಎಬಿವಿಪಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಭಾಗದ ಸಂಚಾಲಕ ಗೋಪಿ ಮತ್ತು ಇನ್ನು ನಗರ ಘಟಕದ ಅಧ್ಯಕ್ಷ ಬಸವರಾಜ್ ಕೋಲ್ಕರ್ ಮಾತನಾಡಿದ್ದಾರೆ. ಇನ್ನು ನೂರಾರು ವಿದ್ಯಾರ್ಥಿಗಳು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಮತ್ತು
ಇವತ್ತು ಚಳ್ಳಕೆರೆ ಘಟಕ ವತಿಯಿಂದ ನಾವೊಂದು ಹೋರಾಟವನ್ನು ಮಾಡಿ, ಬೃಹತ್ತಾದಂಥ ಹೋರಾಟವನ್ನು ಮಾಡಿ, ಮಾನ್ಯ ತಹಶೀಲ್ದಾರರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉನ್ನತ ಶಿಕ್ಷಣ ಸಚಿವರಿಗೆ ಕಳಿಸ್ಕೊಡೋ ರೀತಿಯಲ್ಲಿ ಒಂದು ಮೆಮೊರಾಂಡಮನ್ನು ಕಳಿಸ್ಕೊಡ್ತಿದ್ದೀವಿ. ಇಂದು ರಾಜ್ಯಾದ್ಯಂತ ವಿದ್ಯಾರ್ಥಿ ಪರಿಷತ್ತು ಒಂದು ಹೋರಾಟವನ್ನು ಹಮ್ಮಿಕೊಂಡಿದೆ. ಇಂದು ಯಾವ ರೀತಿ ಆಗಿರೋದನ್ನು ನಾವೆಲ್ಲ ಗಮನಿಸದೆ, ಒಂದು ಸರ್ಕಾರಿ ಕಾಲೇಜುಗಳಲ್ಲಿ, ಒಂದು ಡಿಗ್ರಿ ಕಾಲೇಜಿನಲ್ಲಿ 50% ಅತಿಥಿ ಉಪನ್ಯಾಸಕರನ್ನೇ ನಂಬಿಕೊಂಡು ವಿದ್ಯಾರ್ಥಿಗಳು ಇರ್ತಾರೆ, ಕಾಲೇಜುಗಳು ನಡೀತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿ ಪಾಠ ಪ್ರವಚನಗಳು ನಡೀತಾ ಇರೋದಿಲ್ಲ. ಒಂದು ತಿಂಗಳಾದರೂ ಕೂಡ ತಮ್ಗೆ ನಮ್ಮ ಒಂದು ಸರ್ಕಾರ, ಒಂದು ಯೂನಿವರ್ಸಿಟಿ ಒಂದು ಸಿಲೆಬಸ್ಸನ್ನು ರೆಡಿ ಮಾಡಿರುತ್ತೆ. ಒಂದು ತಿಂಗಳಲ್ಲಿ ಆಗುವಂಥ ಸಿಲೆಬಸ್ಸು ಇನ್ನು ಯಾವುದೇ ರೀತಿ ಕವರ್ ಆಗಿರೋದಿಲ್ಲ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿ ಪರಿಷತ್ತು ಯೋಚನೆಯನ್ನು ಮಾಡಿ ಇಂದು ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆಯನ್ನು ನೀಡಿದೆ. ತಕ್ಷಣಕ್ಕೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಬೇಕು. ಒಬ್ಬ ಬಡ ವಿದ್ಯಾರ್ಥಿಗಳು ಒಬ್ಬ ಪ್ರೈವೇಟ್ ಕಾಲೇಜಿನಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳ ಜೊತೆಗೆ ನಾವು ಒಂದು ಕಾಂಪೀಟನ್ನು ಮಾಡಬೇಕು ಅಂದರೆ ನಮ್ಮ ಉನ್ನತ ಶಿಕ್ಷಣವನ್ನು ಪಡ್ಕೊಳ್ಬೇಕಾಗಿರುತ್ತೆ. ಒಂದು ಹಳ್ಳಿ ಭಾಗದಿಂದ, ಒಂದು ಗ್ರಾಮಾಂತರ ಭಾಗದಿಂದ ಒಬ್ಬ ಬಡ ವಿದ್ಯಾರ್ಥಿಗಳು ಒಂದು ನಗರಕ್ಕೆ ಬಂದು ಓದ್ತಾ ಇದ್ದಾರೆ ಅಂತಂದರೆ ಒಂದು ಉನ್ನತ ಶಿಕ್ಷಣವನ್ನು ಪಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಓದ್ತಾ ಇರ್ತಾರೆ. ನಾವು ಮೊನ್ನೆ ನಡೆದಂಥ ಘಟನೆ ನೋಡಿದ್ರೆ, ವರ್ಷಿತಾ ಅವರ ಘಟನೆಗೆ ವಿದ್ಯಾರ್ಥಿ ಪರಿಷತ್ತು ತೀವ್ರವಾಗಿ ಒಂದು ಆಕ್ರೋಶವನ್ನು ಹೊರಗಾಕಿದೆ. ಮೊನ್ನೆ ಒಂದು ಬೃಹತ್ತಾದಂಥ ಹೋರಾಟವನ್ನು ಮಾಡಿ ವಿಧಾನಸೌಧಕ್ಕೆ ಒಂದು ಸಂದೇಶವನ್ನು ರವಾನೆಯನ್ನು ಮಾಡಿದೆ. ಒಂದು ಅವರಿಗೆ ಒಂದು ಸಹಾಯಧನವನ್ನು ವಿದ್ಯಾರ್ಥಿ ಪರಿಷತ್ ಮಾಡ್ತಾ ಇದೆ. ಹಾಗಾಗಿ ಇದನ್ನು ಮುಂದಿನ ದಿನ ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ಯುವಂಥ ಕೆಲಸ ಆಗ್ತಿದೆ. ಇದು ಈ ಘಟನೆ ಮಾಡಿದಂಥ ಆರೋಪಿಗಳಿಗೆ ಸೂಕ್ತ ತನಿಖೆಯನ್ನು ಮಾಡಿ, ಯಾವುದೇ ರೀತಿಯ ಆಮಿಷಗಳಿಗೆ ಪೊಲೀಸರು ಅವರಿಗೆ ಸಂಕಲ್ಪವನ್ನು ಮಾಡ್ತಾ ಇದ್ದೇನೆ. ಅವರ ನಮಗೊಂದು ಒಂದು ವಿಶ್ವಾಸ ಇದೆ, ಸರ್ಕಾರದ ಮೇಲೆ ಮತ್ತು ಪೊಲೀಸರ ಮೇಲೆ ಒಂದು ವಿಶ್ವಾಸ ಇದೆ. ಈ ತನಿಖೆಯನ್ನು ಸೂಕ್ತ ರೀತಿಯಲ್ಲಿ ತನಿಖೆಯನ್ನು ನಡೆಸಿ ಅವರಿಗೆ ಒಂದು ಭದ್ರತೆಯನ್ನು ಕೊಡಬೇಕು, ಆ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಬೇಕು ಅಂತ ಒಂದು ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡಿದೆ. ತಕ್ಷಣಕ್ಕೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಬೇಕು ಅಂತ ಒಂದು ರಾಜ್ಯ ಸರ್ಕಾರದಲ್ಲಿ ಕೇಳ್ಕೊಳ್ತೀವಿ ಸರ್.
ವಿಧಾನಸೌಧ, ಬೆಂಗಳೂರು ಮುಖ್ಯಾಂತರ ಮಾನ್ಯ ತಹಶೀಲ್ದಾರರು, ತಾಲೂಕು ಕಚೇರಿ, ಚಳ್ಳಕೆರೆ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ವಿಷಯ: 2025-26ನೇ ಸಾಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರು ನೇಮಕ ಎಂಬ ಮಾಡದ ವಿಳಂಬ ಅತಿ ತುರ್ತವಾಗಿ ನೇಮಕ ಮಾಡಿ ತರಗತಿಗಳನ್ನು ನಡೆಸಲು ಕೋರುತ್ತೇನೆ. ಚಿತ್ರದುರ್ಗದ ವಾರ್ಷಿತರವರಿಗೆ ವಾರ್ಷಿಕ ಪದವಿ ತರಗತಿಗಳು ಆರಂಭವಾಗಿ ತಿಂಗಳು ಕಳೆದರೂ ಸಹಿತ ಇಲ್ಲಿವರೆಗೂ ಅತಿಥಿ ಉಪನ್ಯಾಸಕರ ನೇಮಕಾತಿಯಾಗದೆ ಇರುವ ಕಾರಣ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯ ತರಗತಿಯು ನಡೆಯುತ್ತಿಲ್ಲ.
ಸಂಬಳ ಆಗಿಲ್ಲ ಅಂತ.
ರಾಜ್ಯದ ಪದವಿ ಕಾಲೇಜುಗಳು ಅತಿಥಿ ಉಪನ್ಯಾಸಕರಿಂದ ಅವಲಂಬಿತರಾಗಿರುವ ಕಾರಣ ಹಲವಾರು ಸರ್ಕಾರಿ ಕಾಲೇಜುಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಅದರಿಂದ ಬಹಳಷ್ಟು ತೊಂದರೆಯಾಗುತ್ತಿದೆ. ಬಡ ಕೂಲಿ ಕಾರ್ಮಿಕರ ಮಕ್ಕಳು, ಸರ್ಕಾರಿ ವ್ಯವಸ್ಥೆಯಲ್ಲಿ ಮಕ್ಕಳು ಶಿಕ್ಷಣದಲ್ಲಿ ಹಿಂದುಳಿಯುತ್ತಿದ್ದಾರೆ. ಖಾಸಗಿ ಕಾಲೇಜುಗಳಲ್ಲಿ ಸರಿಯಾಗಿ ತರಗತಿಗಳು ನಡೆದು ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಳ್ಳಲು ಅನುಕೂಲವಾಗುತ್ತಿದೆ. ಆದರೆ ಶೇಕಡ 50ರಷ್ಟು.